ಶ್ರೀ ಸಂಜೀವಿನಿ ಕ್ಷೇತ್ರ ಟ್ರಸ್ಟ್ ವತಿಯಿಂದ ಕಾವೇರಿ ಬಡಾವಣೆ ನಾಗರಬಾವಿ ಮುಖ್ಯರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಶ್ರೀ ವಿನಾಯಕ ಶ್ರೀ ಶನೇಶ್ವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ ಅಭಿಷೇಕ ಹಾಗೂ ವಿಶೇಷ ಅಲಂಕಾರ ಶ್ರೀ ಸ್ವಾಮಿ ದರ್ಶನ ಮತ್ತು ವೈಕುಂಠ ದ್ವಾರ ಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಆಗಮಿಸಿದ್ದ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿನಿಯೋಗ ಮಾಡಲಾಯಿತು ಸಾವಿರಾರು ಭಕ್ತರು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು ಮೇಡಮ್ ಈ ಸ್ಥಳೀಯ ಎಮ್ ಎಲ್ ಎ ಹಾಗೂ ಎಂ ಪಿ ಅವರ ಮಗ ಎಲ್ಲರೂ ಬರ್ತಾ ಇದ್ದಾರೆ ಕಾರ್ಪೊರೇಟರ್ ಆಗಲಿ ಹಳೆ ಕಾರ್ಪೋರೇಟರು ಮಾಜಿ ಕಾರ್ಪೊರೇಟರ್ಗಳು ಹಾಗೂ ನಮ್ಮ ನಗರದ ಅಭಿವೃದ್ಧಿ ಎಲ್ಲ ಡಿ ಸಿ ಎ ಸಿ ಅವರು ಹಾಗೂ ಠಾಣೆ ಮುಖ್ಯಸ್ಥರು ಹಾಗೂ ಬಡಾವಣೆ ಎಲ್ಲ ಮುಖ್ಯಸ್ಥರು ಈ ಹಾಗೂ ಬಿ ಬಿ ಎಂ ಪಿ ಎಲ್ಲರೂ ಬರ್ತಾ ಇದ್ದಾರೆ ತುಂಬ ಕ್ರೌಡ್ ಇರೋದರಿಂದ ಎಲ್ಲರೂ ನಿಧಾನವಾಗಿ ಅಂತ ಎಲ್ಲರೂ ನಮ್ಮ ಕಾರ್ಯಕರ್ತರು ಬೀಳ್ಕೊಳ್ತಾ ಇದ್ದೀವಿ ಇವರು ನಮ್ಮ ಐನೂರು ಕಿರಣ ಒಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಗಂಗೆ ಪೂಜೆ ಮತ್ತು ಏಳು ಗಂಟೆಗೆ ಮಹಾಭಿಷೇಕ ಏಳು ಗಂಟೆಗೆ ಶುರುವಾಗಿದ್ದು ಹತ್ತು ಗಂಟೆವರೆಗೂ ಮಹಾಭಿಷೇಕ ಆಗಿ ಹನ್ನೊಂದು ಗಂಟೆಗೆ ಅಲಂಕಾರ ಶುರು ಮಾಡಿದ್ದು ನಾಲ್ಕು ಗಂಟೆವರೆಗೂ ಅಲಂಕಾರ ಆಗಿ ನಾಲ್ಕು ಗಂಟೆಗೆ ವೈಕುಂಠ ದ್ವಾರ ಪೂಜೆಯಾಗಿ ಅವಾಗಿಂದ ಭಕ್ತ ಜನಾ ಮೂರು ಗಂಟೆಗೆ ಎರಡು ಗಂಟೆಯಿಂದ ಕಾದಿ ಸಿಕ್ಕಾಪಟೆ ಬರ್ತಾ ಇದ್ದಾರೆ ಬ ನಮ್ಮ ಟ್ರಸ್ಟಿಗಳು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಇವರು ನಮ್ಮ ದೇವಸ್ಥಾನ ಟ್ರಸ್ಟಿಗಳು ಇವರು ಸರವಣ ಸರ್ ಅಂತ ಇವರು ಮಹೇಂದ್ರ ಅವರು ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ ನೆಕ್ಸ್ಟ್ ವರ್ಷ ನಮ್ಮ ದೇವಸ್ಥಾನ ಕುಂಭಾಭಿಷೇಕ ಇದೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಏನೇನು ಮಾಡಿಸ್ಬೇಕಂತಿದ್ದಾರೋ ಎಲ್ಲ ದೇವ್ರಿಗೇನಾದರೂ ಮಾಡಿಸ್ಬೇಕಂತ ಇದ್ದರೆ ಬಂದು ಮಾಡಿಸ್ಬೋದು ಕುಂಭಾಭಿಷೇಕಕ್ಕೆ ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಇವತ್ತು ವೈಕುಂಠ ಏಕಾದಶಿ ಇರೋದರಿಂದಾಗಿ ನಿನ್ನೆ ನಾವು ನಿನ್ನೆ ಸಂಜೆ ಅಂದರೆ ರಾತ್ರಿ ಪೂರ್ತಿ ಅಭಿಷೇಕ ನಡೆಯುವಂಥ ಕಾರ್ಯಕ್ರಮಗಳಿರುತ್ತೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಈಗ ಸಾರ್ವಜನಿಕರು ಮತ್ತು ಭಕ್ತಾದಿಗಳ ದರ್ಶನಕ್ಕೋಸ್ಕರ ಈ ಸಮಯ ಮೀಸಲಾಗಿರುತ್ತೆ ಮತ್ತು ಇವತ್ತು ಏಕಾದಶಿ ಅನ್ನೋದರಿಂದ ಕೆಲವರು ಉಪವಾಸ ಇರೋದರಿಂದಾಗಿ ಇವತ್ತು ಅನ್ನದಾನ ಮಾಡೋದಿಲ್ಲ ನಮ್ಮಲ್ಲಿ ಬರೀ ತೀರ್ಥ ಪ್ರಸಾದ ಏನಿದೆ ಲಡ್ಡು ಪ್ರಸಾದ ಆ ರೀತಿ ಕುಟ್ಕಳಿಸ್ತೀವಿ ನಾಳೆ ಅನ್ನದಾನ ಇರುತ್ತೆ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಳಬೇಕು ಅಂತ ವಿನಂತಿಸ್ಕೊಳ್ತೇನೆ ಎಲ್ಲರಿಗೂ ನಮಸ್ಕಾರ ಈ ಈ ಸಂಜೀವಿ ನಕ್ಷತ್ರ ಸುಮಾರು ವರ್ಷದಿಂದ ವೈಕುಂಠ ಸಮಾರಂಭ ವೈಕುಂಠ ಏಕಾದಶಿಸಿ ನಡೆದುಕೊಂಡು ಬರ್ತಾ ಇದೆ ಸತತವಾಗಿ ಇದು ನನ್ನ ನನ್ನ ನಾವು ಹದಿಮೂರನೇ ವರ್ಷ ಆಯಿತು ಇಲ್ಲಿ ಯಾವುದೇ ಜಾತಿ ಭೇದ ಭಾವನೆ ಇಲ್ಲದೆ ಯಥೇಚ್ಛವಾಗಿ ಜನ ಸಂಧಿ ಇದ್ದು ಎಲ್ಲರೂ ಭಗವಂತನ ಕೃಪೆ ಪಾತ್ರ ಆಗ್ತಾರೆ ಮತ್ತು ಇಲ್ಲಿ ಹಿಂದಿನ ದಿನ ಅಭಿಷೇಕ ನಡೆಯುತ್ತೆ ಅಭಿ ಅಭಿಷೇಕ ನಡೆಯುತ್ತೆ ತದನಂತರ ವೈಕುಂಠ ದ್ವಾರ ಪ್ರವೇಶ ಸುಮಾರು ಬೆಳಿಗ್ಗೆ ಸ್ಟಾ ಆರಂಭವಾಗಿ ರಾತ್ರಿ ಹತ್ತುವರೆ ತನಕ ಇರುತ್ತೆ ತದನಂತರ ಮುಂದಿನ ದಿನ ಅನ್ನದಾನ ಕಾರ್ಯಕ್ರಮ ಹಾಗೂ ಸ್ವಾಮಿಯ ಮೆರವಣಿಗೆ ಇರುತ್ತೆ ಮೆರವಣಿಗೆ ನಂತರ ಶೈನೋತ್ಸವ ಇರುತ್ತದೆ ಈ ರೀತಿ ಸುಮಾರು ವರ್ಷದಿಂದ ಇದೇ ರೀತಿಯಾಗಿ ನಡೆದುಕೊಂಡು ಬರ್ತಾ ಇದೆ ಅದಕ್ಕೆ ಒಬ್ಬರು ಸಹಕಾರ ಎಲ್ಲ ಇಡೀ ನಮ್ಮ ದಾನಿಗಳ ಸಹಕಾರ ನಮ್ಮಂಥ ಸ್ವಾಮಿಗಳು ಮಂಜುನಾಥ ಸ್ವಾಮಿಗಳು ಮಂಜುನಾಥಿ ಇಂಥ ಮಹಾನ್ ವ್ಯಕ್ತಿಗಳು ಮತ್ತು ಭಗವಂತನ ಕೃಪಾ ಕಟ್ಟಿಸಿದ ಈ ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಇದರಲ್ಲಿ ನಾವು ಸುಮಾರು ಟ್ರಸ್ಟಿಗಳಿದ್ವಿ ನಮ್ಮ ಕಾರ್ಯದರ್ಶಿಗಳು ಹಾಗೂ ಗಜಾಂಶುಗಳು ಎಲ್ಲರೂ ಸಹಕಾರದಿಂದ ಮತ್ತು ನಮ್ಮ ಕಾರ್ಯಕರ್ತರ ಸಹಕಾರದಿಂದ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ ಧನ್ಯವಾದಗಳು ನಮ್ಮ ದೇವಸ್ಥಾನದಲ್ಲಿ ಐನವರು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ನಮ್ಮ ಮಹೇಂದ್ರವರು ನಮ್ಮ ಸೊರಣಣ್ಣ ಎಲ್ಲ ನಿಂತು ಮಾಡ್ತಾರೆ ತುಂಬ ಚೆನ್ನಾಗಿ ವರ್ಷ ವರ್ಷ ದೊಡ್ಡ ಮಟ್ಟದಲ್ಲೇ ಇದ್ದಾರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಜನಸಂಖ್ಯೆನೂ ಜಾಸ್ತಿ ಆಗ್ತದೆ ಯಾರಿಗೂ ಕೊರತೆ ಇಲ್ದಂಗೆ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ ಅದೇ ನಮ್ಮ ಪುಣ್ಯ ನಾವು ಅವ್ರ ಆಶೀರ್ವಾದ ದೇವರ ಆಶೀರ್ವಾದ ಅಂತ ಬರ್ತೀವಿ ಅಷ್ಟೇ ಭಗವಂತ ಒಳ್ಳೇದು ಮಾಡಲಿ ನಿಮಗೂ ಒಳ್ಳೇದು